ಎಸ್ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿ ಆಯೋಜಿಸಿದ್ದ ಅದ್ದೂರಿ ಬಸವ ಜಯಂತಿಯಲ್ಲಿ ಹಾಲಿ ಶಾಸಕರಿಗೆ ತೀವ್ರ ಮುಖಭಂಗವಾಗಿದ್ದು, ಬಿವೈ ವಿಜೇಂದ್ರ ಅಭಿಮಾನಿಗಳ ಶಿಳ್ಳೆ ಕೇಕೆ ಹಾಗೂ ರಾಜಕೀಯ ದ್ವೇಷಕ್ಕೆ ಇಡೀ ಕಾರ್ಯಕ್ರಮ ನೀರಿನಲ್ಲಿ ಹುಣಸೆ ಹಿಂಡಿದಂತಾಗಿದೆ. ಗುಂಡ್ಲುಪೇಟೆ ಶಾಸಕ ಗಣೇಶ್ ಪ್ರಸಾದ್ ಮಾತನಾಡುವಾಗ ವಿಜೇಂದ್ರ ಅಭಿಮಾನಿಗಳು ಘೋಷಣೆ ಕೂಗಿ ಕಿರಿಕ್ ಮಾಡಿದ ಘಟನೆ ಜರುಗಿದೆ. ಅದ್ದೂರಿ ಕಾರ್ಯಕ್ರಮಕ್ಕೆ ಕಪ್ಪು ಚುಕ್ಕೆ ಇಟ್ಟು ಇಡೀ ಕಾರ್ಯಕ್ರಮ ಭಾರಿ ವಿವಾದ ಮತ್ತು ಪರ ವಿರೋಧ ಚರ್ಚೆಗೆ ಕಾರಣವಾಗಿದೆ. basava jayanthi ಕಾರ್ಯಕ್ರಮದಲ್ಲಿ ತುಂಬಾ ಉತ್ಸುಕತೆಯಿಂದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಲು ಗುಂಡ್ಲುಪೇಟೆಯ ಶಾಸಕ ಗಣೇಶ್ ಪ್ರಸಾದ್ ಮುಂದಾದಾಗ ಬಿವೈ ವಿಜೇಂದ್ರ ಅಭಿಮಾನಿಗಳು ಘೋಷಣೆ ಕೂಗಿ ದುರ್ವರ್ತನೆ ತೋರಿದ್ದಾರೆ. ವೇದಿಕೆ ಮುಂಭಾಗದಲ್ಲಿದ್ದ ಕೆಲವು ಬಿಜೆಪಿ ಕಾರ್ಯಕರ್ತರು ಶಾಸಕ ಗಣೇಶ್ ಪ್ರಸಾದ್ ಮಾತನಾಡುವಾಗ ಕಿರಿಕ್ ಸೃಷ್ಟಿಪಡಿಸಿ ಭಾಷಣಕ್ಕೆ ಅಡ್ಡಿಪಡಿಸಿದ್ದಾರೆ. ಇದರಿಂದ ಬೇಸರ ವ್ಯಕ್ತಪಡಿಸಿದ ಶಾಸಕ ಗಣೇಶ್ ಪ್ರಸಾದ್ ಮಾತನಾಡುವುದನ್ನ ಅರ್ಧಕ್ಕೆ ನಿಲ್ಲಿಸಿ ವೇದಿಕೆ ಕಾರ್ಯಕ್ರಮದಿಂದ ಹೊರ ನಡೆದರು. ಇನ್ನು ಪಕ್ಷದ ಶಾಸಕರಿಗೆ ಆದ ಅಪಮಾನದಿಂದ ಮುಜುಗರಕ್ಕೆ ಒಳಗಾದ ನಂಜನಗೂಡು ಕ್ಷೇತ್ರದ ಶಾಸಕ ದರ್ಶನ್ ಧ್ರುವನಾರಾಯಣ್ ಕೂಡ ವೇದಿಕೆಯಿಂದ ನಿರ್ಗಮಿಸಿದ್ರು. ಈ ವೇಳೆ ಸುತ್ತೂರು ಸಂಸ್ಥಾನದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಗಳು ಗಣೇಶ್ ಪ್ರಸಾದ್ ಅವರನ್ನ ವಾಪಸ್ ಕರೆತರುವಂತೆ ಆಯೋಜಕರಿಗೆ ಸೂಚಿಸಿದ್ರು. ಆದರೆ ಇದಕ್ಕೊಪ್ಪದ ಗಣೇಶ್ ಪ್ರಸಾದ್ ಒಂದೇ ಒಂದು ಮಾತನಾಡದೆ ಕಾರು ಹತ್ತಿ ಕಾರ್ಯಕ್ರಮದಿಂದ ನಿರ್ಗಮಿಸಿದ್ರು. ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿದ್ದ ಶ್ರೀ ಸುತ್ತೂರು ಸಂಸ್ಥಾನದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಆಗಮಿಸಿದ ಜನಾಂಗದವರಿಗೆ ಆಶೀರ್ವಚನ ನೀಡಲು ವೇದಿಕೆಯಲ್ಲಿ ಸಿದ್ಧರಾಗಿದ್ರು. ಆದರೆ ಕಾರ್ಯಕ್ರಮದ ಮುಂಭಾಗದಲ್ಲಿದ್ದ ಸಾಕಷ್ಟು ಸಾರ್ವಜನಿಕರು ಶಿಳ್ಳೆ ಕೇಕೆ ಹಾಕಿ ಈ ರೀತಿಯ ಮುಜುಗರದ ವಾತಾವರಣಕ್ಕೆ ಮುಂದಾಗಿ ಈ ರೀತಿ ರಾದಾಂತರ ಸೃಷ್ಟಿಸಿದ ಪರಿಣಾಮ ಬೇಸರ ವ್ಯಕ್ತಪಡಿಸಿ ಆಶೀರ್ವಚನ ನೀಡದೆ ಕಾರ್ಯಕ್ರಮದಿಂದ ಹೊರ ನಡೆದ್ರು.
ಮಾತನಾಡ್ತಾರೆ, ಗೌರವದವ್ರ ಮಾತನ್ನ ಕೇಳಬೇಕಾಗ್ತದೆ. ಗಣೇಶ್ ಗಣೇಶ
ಅಲ್ಲ, ದಯಮಾಡಿ ಎಲ್ಲರೂ ಕೂಡ ನಿಶಬ್ದವಾಗಿ ಕೂತ್ಕೊಳ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಈ ಒಂದು ಧಾರ್ಮಿಕ ಸಭಾ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ಅರಗುರು ಚರಮೂರ್ತಿಗಳು, ಜಗದ್ಗುರುಗಳು ವೇದಿಕೆಯಲ್ಲಿದ್ದಾರೆ. ದಯಮಾಡಿ ಎಲ್ಲರಲ್ಲೂ ಕೂಡ ಕೈ ಮುಗಿದು ಕೇಳ್ಕೊಳ್ತೇವೆ, ಎಲ್ಲರೂ ಸಾವಧಾನವಾಗಿ ಕುಳಿತುಕೊಳ್ಬೇಕು.
ಮಾತನಾಡ್ತಾರೆ, ಗೌರವದವ್ರ ಮಾತನ್ನ ಕೇಳಬೇಕಾಗ್ತದೆ. ಗಣೇಶ್ ಗಣೇಶ.
ಅಲ್ಲ, ದಯಮಾಡಿ ದಯಮಾಡಿ ಎಲ್ಲರೂ ಕೂಡ ನಿಶಬ್ದವಾಗಿ.